ನೋಡಿ, ಬೇಗನೆ ಉಣ್ಣೆ ಪಿಡ್ದಾಗ್ಲೂ ಆ ಥರ ಏನಾದರೂ ಬಿದ್ದಿದ್ರೆ ಬೇಗ ಕಂಟ್ರೋಲ್ ಆಗುತ್ತೆ. ಫ್ಯಾಟ್ ಬರೋದು ಕಡಿಮೆ ಆಗುತ್ತೆ, ಡಿಗ್ರಿ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇದ್ರು ನಮ್ಮ ಮನೇಲಿ. ನೋಡಿ, ಒಳಗಡೆ ಈ ರೀತಿ ಈ ಥರ ಲಿಕ್ವಿಡ್ ಇರುತ್ತೆ ಇದು. Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನಾನು ಇವತ್ತಿನ ವಿಡಿಯೋದಲ್ಲಿ ಈಗ ಸೀಮೆ ಹಸುಗಳಿಗಾಗಲಿ ಕರುಗಳಿಗಾಗಲಿ ಬೇಗನೆ ಉಣ್ಣೆ ಪಿಡ್ದ ಮತ್ತು External parasites ಅಂತಾರೆ ಅವನ್ನ ಇಂಗ್ಲೀಷಲ್ಲಿ, ಉಣ್ಣೆ ಪಿಡ್ದ ಮತ್ತು ಈ ಥರ ಏನಪ್ಪ ಸಿಕ್ಟ ಅಂತಾರೆ, ಸಿಕ್ಟ ಈ ಥರ ಇವೆಲ್ಲ ಬೀಳ್ತಾ ಇರುತ್ತೆ. ಇದರಿಂದ ಬೇಗ ಅವಕ್ಕೆ ಹುಷಾರಿಲ್ದಂಗೆ ಆಗ್ತಾ ಇರುತ್ತೆ. ಮತ್ತು ಈ ಥರ ಎಲ್ಲ ಅಂದರೆ ಒಂದೊಂದು ಸಲ ಸಾಯೋ ಸ್ಟೇಜಿಗೆ ಸಹ ಹೋಗ್ತವೆ ಈ ಥರ ಹಸುಗಳು ಕರುಗಳು ಎಲ್ಲನೂ. ಅದಕ್ಕೇ ಸೀಮೆ ಕರುಗಳು ಉಳ್ಕೊಳ್ಳೋದಿಲ್ಲ ಬೇಗ, ಅಂದರೆ ಎಲ್ಲರೂ ಸಾಕೋದಕ್ಕೇ ಕಷ್ಟಪಡ್ತಾರೆ, ಯಾಕಂದರೆ ಬೇಗ ಸತ್ತೋಗ್ಬಿಡ್ತವೆ ಅಂತ ಈ ಥರ ಎಲ್ಲ ಉಣ್ಣೆ ಪಿಡ್ದಗಳು ಬಿದ್ದು. ಸೊ ನಮ್ಮನೆಗೆ ಯಾವ ರೀತಿ ಕಂಟ್ರೋಲ್ ಮಾಡ್ತಾರೆ ಅದನ್ನು ಅನ್ನೋದನ್ನ ನಾನಿವತ್ತು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಇದನ್ನೇ ಅಂದರೆ ಉಣ್ಣೆ ಪಿಡ್ದ ಈ ಥರ ಸಿಕ್ಟ ಏನಾದ್ರು ಬಿದ್ದಿದ್ರೆ ಇದನ್ನು ಯೂಸ್ ಮಾಡಿಕೊಂಡು ನಮ್ಮ ಮನೇಲಿ ರಿಮೂವ್ ಮಾಡ್ತಾರೆ. ಇದರಿಂದ ತುಂಬಾ ಒಳ್ಳೆ ಎಫೆಕ್ಟ್ ಇದೆ, ಅಂದರೆ ಚೆನ್ನಾಗಿ ಎಲ್ಲ ರಿಮೂವ್ ಆಗ್ತವೆ ಅಂತ ಹೇಳ್ತಾ ಇದ್ರು ನಮ್ಮ ಮನೇಲಿ. ಇದನ್ನು ನನ್ನ ತಮ್ಮ ವೆಟರ್ನರಿ ಡಿಪ್ಲೊಮಾ ಮಾಡಿದ್ದಾನೆ, ಅದನ್ನು ಅವನೇ ಸಜೆಸ್ಟ್ ಮಾಡಿರೋದು. ಇದ್ರ ಹೆಸರು ಏನಂದರೆ ಪೋರಾನ್ ಅಂತ. ಅದರಲ್ಲಿ ಕಂಟೆಂಟು ಫ್ಲುಮೆತ್ರಿನ್ 1% ಇರುತ್ತೆ. ಇದನ್ನು ಯಾವ ರೀತಿ ಯೂಸ್ ಮಾಡಬೇಕು, ಹೆಂಗೆ ಹಾಕ್ತಾರೆ ಅನ್ನೋದನ್ನು ನಾನಿವಾಗ ತೋರಿಸ್ತೀನಿ ಬನ್ನಿ. ನೋಡಿ, ಒಳಗಡೆ ಈ ರೀತಿ ಈ ಥರ ಲಿಕ್ವಿಡ್ ಇರುತ್ತೆ. ಇದು ಎಷ್ಟು ml ಅಂದರೆ 30 ml ಇದು. ಇನ್ನು ದೊಡ್ಡದು ಬೇಕಂದ್ರೂ ಸಿಗುತ್ತೆ, ಮೆಡಿಕಲ್ ಶಾಪಲ್ಲಿ ಎಲ್ಲ ಕಡೆನೂ ಸಿಗುತ್ತಿದು. ನೋಡಿ, ಈಗ ಹಸುಗಳಿಗೆ ತುಂಬ ಬಿದ್ದಿತ್ತು ಉಣ್ಣೆ ಪಿಡ್ದ ಹಸು ಎಲ್ಲನೂ, ಅದಕ್ಕೆ ನಮ್ಮಮ್ಮ ಇದನ್ನು ಲಿಕ್ವಿಡನ್ನು ತರಿಸಿದ್ರು. ಈಗ ನೋಡಿ, ಈ ರೀತಿ ಹಿಂಗೆ ಹಸುವಿನ ಬೆನ್ನಿನ ಮೇಲೆ ಬಿಡ್ತಾರೆ. ಎಷ್ಟೆಷ್ಟು ಬಿಡ್ತೀಯಮ್ಮ?
ಒಂದು ಡ್ರಾಪ್.
ಒಂದೊಂದು ಡ್ರಾಪ್ ಈ ರೀತಿ ಬಿಟ್ಕೊಂಬರ್ತಾರೆ. ಈ ರೀತಿ ಬಿಟ್ಟು ಒಂದು ವಾರ ಆದಮೇಲೆ ಮೈ ತೊಳಿಬೇಕಲ್ಲ ನಮ್ಮ ಈ ಮತ್ತೆ ನೆಕ್ಸ್ಟು ಮೈ ತೊಳೆದ್ಮೇಲೆ ಮತ್ತೆ ಇನ್ನೊಂದು ಸಲ ಬಿಟ್ಟು ಮತ್ತೆ ಇನ್ನೊಂದು ಸಲ ಎರಡನೇ ಸಲನೂ ಬಿಟ್ಟು ಇನ್ನೊಂದು ವಾರ ಆದಮೇಲೆ ತೊಳಿಬೇಕು.
ಹ್ಮ್.
ಈ ರೀತಿ ಬಿಡೋದ್ರಿಂದ ಅವೆಲ್ಲ ಕಂಟ್ರೋಲ್ ಆಗುತ್ತೆ. ಒಬ್ಬೊಬ್ಬರು ಇಂಜೆಕ್ಷನ್ ಸಹ ಮಾಡಿಸ್ತಾರೆ, ಬಟ್ ಇಂಜೆಕ್ಷನ್ಗಿಂತ ಇದನ್ನು ಈ ರೀತಿ ಬಿಡೋದ್ರಿಂದ ಬೇಗ ಕಂಟ್ರೋಲ್ ಆಗುತ್ತೆ ಅಂತ ಹೇಳ್ತಾರೆ. ಏನಾದರೂ ಈ ರೀತಿ ಉಣ್ಣೆ ಪಿಡ್ದ ಇವೆಲ್ಲ ಬೀಳೋದ್ರಿಂದ ಹಾಲು ಕಡಿಮೆ ಆಗುತ್ತೆ, ಫ್ಯಾಟ್ ಬರೋದು ಕಡಿಮೆ ಆಗುತ್ತೆ, ಡಿಗ್ರಿ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇದ್ರು ನಮ್ಮ ಮನೇಲಿ. ಬಟ್ ಅದಕ್ಕೆ ಈ ರೀತಿ ಕಂಟ್ರೋಲ್ ಮಾಡಿದರೆ ನೋಡಿ ಬೇಗನೆ ಉಣ್ಣೆ ಪಿಡ್ದಾಗ್ಲೂ ಆ ಥರ ಏನಾದರೂ ಬಿದ್ದಿದ್ರೆ ಬೇಗ ಕಂಟ್ರೋಲ್ ಆಗುತ್ತೆ. ಇದರಿಂದ ಯೂಸ್ಫುಲ್ಲು ಕೂಡ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನೋಡಿ, ನಿಮ್ಗೆ ಯಾರಿಗಾದ್ರೂ ಈ ರೀತಿ ಯೂಸ್ ಆಗುತ್ತೆ ಅಂತ ಅಂದರೆ ಒಂದ್ಸಲ ಮಾಡಿ ನೋಡಿ. ನಮ್ಮನೇಲೇನೋ ಈ ರೀತಿನೇ ಯಾವಾಗ್ಲೂ ಮಾಡೋದು, ಅದಕ್ಕೆ ತುಂಬ ಚೆನ್ನಾಗಿ ಕಂಟ್ರೋಲ್ ಆಗುತ್ತೆ ಅಂತ ಹೇಳ್ತಾರೆ. ಅದೇ ಯಾವಾಗಲೂ ಇದೇ ರೀತಿಯಲ್ಲ ನಮ್ಮ ಬಿಡೋದು.
ನಾವು ಯಾವಾಗ ಯಾಕೆ
ಇಂಜೆಕ್ಷನ್ ಏನು ಮಾಡ್ಸಲ್ಲಲ್ವೇ? ನೋಡಿ ಈ ರೀತಿ.
ಅದು 400 ರೂಪಾಯಿ ಕೊಟ್ಟು ಇಂಜೆಕ್ಷನ್ ಮಾಡ್ಸಿದ್ರು ತಂದು ಒಂದು ತಂದ್ರೆ ಒಂದು 4 ಬರ್ತೈತೆ. ನಮ್ಗಿಂತದೊಂದು ತಂದ್ರೆ ಒಂದ್ ಕಡೆಗೆ ಬಿಡ್ತೀವಿ.
ಎಷ್ಟು ರೂಪಾಯಿ ಇದು?
ಇದು 90 ರೂಪಾಯಿ.
ಎಲ್ಲ ಮೆಡಿಕಲ್ ಶಾಪಾಗೂ ಸಿಗುತ್ತಾ?
ಎಲ್ಲದ್ರಾಗೂ ಸಿಗ್ತೈತೆ.
ಹಾಂ ನೋಡಿ.
90 ರೂಪಾಯಿ ತಂದ್ರೆ ನಾವೊಂದು 3 ತಿಂಗಳಾದ್ರೂ ತಿರ್ಗಾ ಬಿಡದಿದ್ರು ನಡಿತೈತಿ.
3 ತಿಂಗಳವರೆಗೂ ಕಂಟ್ರೋಲ್ ಆಗಿರುತ್ತೆ.
ಹ್ಮ್.
ನೋಡಿ, ನಮ್ಮದ್ರಾಗ ಒಂದಿಲ್ಲ.
ನೋಡಿ, ಹಸುಗಳು ಅಷ್ಟೇ ಈ ರೀತಿ ಮಾಡೋದ್ರಿಂದ ಚೆನ್ನಾಗಿರ್ತವೆ ಹಸುಗಳು, ಬೇಗ ಏನೋ ಹುಷಾರಿಲ್ ತಪ್ಪಲ್ಲ, ಈ ರೀತಿ ಯಾವಾಗಲೂ ಕಂಟ್ರೋಲ್ ಆಗಿರ್ತವೆ. ನಿಮಗೂ ಈ ರೀತಿ ಯಾವ ಏನಾದರೂ ಜಾಸ್ತಿ ಉಣ್ಣೆ ಪಿಡ್ದ ಏನಾದರೂ ಹಸುಗಳಲ್ಲಿ ಬಿದ್ದಿದ್ರೆ ಈ ರೀತಿ ಮಾಡಿದ್ರೆ ನೋಡಿ ಬೇಗ ಕಂಟ್ರೋಲ್ ಆಗುತ್ತೆ. ಎಷ್ಟು ಏನು ಮಾಡಿದ್ರೂ ಕಂಟ್ರೋಲ್ ಆಗೋಲ್ಲ ಒಂದೊಂದು ಟೈಮು. ಇನ್ನು ಕರುಗಳಿಗಂತೂ ಇವಕ್ಕೆ ಹಾಕ್ತಾನೆ ಇರಬೇಕು, ಇಲ್ಲಾಂದರೆ ಬೇಗ ವೀಕ್ ಆಗಿಬಿಡ್ತವೆ ಕರುಗಳು. ನಮ್ಮಮ್ಮರೇನೋ ಈ ರೀತಿನೇ ಎಲ್ಲ ಮನೇಲಿ ಹುಟ್ಟಿರೋ ಹಸುಗಳೇ ಅಲ್ವಾ, ಈ ರೀತಿನೇ ಉಳಿಸ್ಕೊಂಡಿರೋದು. ನೋಡಿ, ಈ ರೀತಿ ಹಿಂಗೆ ಬೆನ್ನಿನ ಮೇಲೆ ಹಾಕ್ತಾರೆ. ಇದು ನಿಂತ್ಕೊಂತಾನೆ ಇಲ್ಲ. ನೋಡಿ, ಅಷ್ಟು ಹಸುಗಳಿಗೂ ಹಾಕಿದ್ರು.
ಯಾಕಮ್ಮ?
ಇದನ್ನ ಹೆಂಗ್ ಮಾಡ್ತೀರಿ ಮತ್ತೆ? ಇದೊಂದು ವಾರ ಆದ್ಮೇಲೆ ಅದಕ್ಕೆ ಮೈ ತೊಳಿತೀರಾ?
ಮೈ ತೊಳಿತೀವಿ.
ಮತ್ತೆ ಇನ್ನೊಂದ್ಸಲ ಬಿಡ್ತೀಯಾ?
ಇಲ್ಲ.
ಒಂದೇ ಸಲನೇ ಬಿಡೋದು? 3 ತಿಂಗ್ಳಿಗೆ ಒಂದ್ಸಲ ಬಿಡ್ತೀಯಾ? ಸೊ ನೋಡಿದ್ರಲ್ವಾ ಫ್ರೆಂಡ್ಸ್, ನಮ್ಮ ಮನೇಲಿ ಯಾವ ರೀತಿ ಕಂಟ್ರೋಲ್ ಮಾಡ್ತಾರೆ, ಕಂಟ್ರೋಲ್ ಆಗಿ ಇಟ್ಕೊಂಡಿರ್ತಾರೆ, ಅಂದರೆ ಏನು ಬೀಳ್ದಾರೆ ಹಸುಗಳಿಗೆ ಅಂತೇಳಿ. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ take care, bye bye, see you.